ಸರ್, ನಾನೇನು ಮಾತಾಡಲಿ, ಎಲ್ಲ ಹಿರಿಯರಿದ್ದಾರೆ ಇಲ್ಲಿ, ಅವ್ರ ಮುಂದೆ ನಾನು ಮಾತಾಡೋದು ಸರಿ ಹೋಗಲ್ಲ. ಬಟ್ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ವೆರಿ ಹಾರ್ಡ್ ವರ್ಕರ್, ಬಟ್ ಅಷ್ಟೇ ಏನೋ ಒಂದು ಲವ್ ಇರೋವಂಥ ಪರ್ಸನ್ ಅಂದರೆ ನಮ್ಮ ನಾಗು ಸರ್. ಯಾಕಂದರೆ ಈ ಸಿನಿಮಾ ಮುಖಾಂತರನೇ ಗೊತ್ತಾಗುತ್ತೆ ಪ್ರತಿಯೊಂದು ಫ್ರೇಮಲ್ಲೂ ಎಷ್ಟು ಪ್ರೀತಿ ಮಾ- ಮಾಡಿ ಮಾಡಿದ್ದೀರ ಸರ್ ಈ ಸಿನಿಮಾನ ನೀವು. ಅಷ್ಟೇ ಪ್ರೀತಿ ಜನ ನಿಮಗೆ ಕೊಡ್ತಾರೆ ಈ ಸಿನಿಮಾ ಮುಖಾಂತರ. ಹಾಗೂ ಆ, ಕಿಟ್ಟಿ ಸರ್, ನಾನೇನು ಹೇಳಿ, ಬಿಗ್ ಫ್ಯಾನ್ ಆಬ್ವಿಯಸ್ಲಿ. ಈ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. ಹಾಗೂ ಮ್ಯಾಮ್ ಬಗ್ಗೆ ನಾನೇನು ಮಾತಾಡೋಕ್ಕಾಗಲ್ಲ, one of the most prettiest and the best heroine ನಮ್ಮ ಇಂಡಸ್ಟ್ರಿಗೆ. So love you ma'am and all the best ನಿಮ್ಮಿಬ್ಬರು ಕೂಡ ಈ ಸಿನಿಮಾ ಮುಖಾಂತರ. ಆಲ್ರೆಡಿ ನಮ್ಮ kannada ಜನತೆ you I Max ಎಲ್ಲ ಸೂಪರ್ ಹಿಟ್ ಮಾಡಿದ್ದಾರೆ. ಜಾನ್ವರಿಲಿ Sanju Weds Geetha two ಸ್ಟಾರ್ಟಿಂಗೇ ಸೂಪರ್ ಹಿಟ್ಟು, ಅದಾದ್ಮೇಲೆಲ್ಲ ಫಾಲೋ ಅಪ್ ಅಲ್ಲೆಲ್ಲ ಸೂಪರ್ ಹಿಟ್ ಆಗಲಿ ಅಂತ ಕೇಳ್ಕೊತೀನಿ. ಸರ್, ಆಲ್ the best ನಿಮಗೆ. ಹಾಗೂ ನಮ್ಮ producer sir, sir all the best sir. ಹೀಗೆ ಕಂಟಿನ್ಯೂಸ್ ಆಗಿ ಸಿನಿಮಾ ಮಾಡ್ತಾ ಇರಿ. ಟೂ ಅಲ್ಲ, ಟೂ ನಿಲ್ಬಾರ್ದು, ತ್ರೀ ಫೋರ್ ಎಲ್ಲ ಬರಲಿ. ಲವ್ ಸ್ಟೋರಿ ಯಾವತ್ತೂ ನಿಲ್ಲಲ್ಲ, ಹಾಗೆ ಸಿನಿಮಾ ಕೂಡ ನಿಲ್ಬಾರ್ದು, ನಡೀತಾ ಇರಲಿ ಸರ್. ಒಳ್ಳೇದಾಗ್ಲಿ ಎಲ್ಲರಿಗೂ. Thank you so much.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.